ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನೀರನ್ನು ಬಿಡ್ತಾ ಇದ್ದಿದ್ದ ಲಕ್ಷ್ಮಿನ ದಾರಿ ಕೇಳೋ ನೆಪದಲ್ಲಿ ಬಂದಿರೋ ಹೆಂಗಸು ಕಿಡ್ನಾಪ್ ಮಾಡ್ತಾಳೆ. ಆಗ ಅಲ್ಲಿಗೆ ಬಂದ ಕೀರ್ತಿ ಲಕ್ಷ್ಮಿ ಇಲ್ಲದೇ ಇರೋದನ್ನು ನೋಡಿ ಇವಳು ಎಲ್ಲಿಗೆ ಹೋದ್ಲು ಅಂತ ನೀರು ಪೈಪಲ್ಲಿ ಹೋಗ್ತಾ ಇರೋದನ್ನು ನೋಡಿ ನೀ ಆ ನೀರನ್ನು ಆಫ್ ಮಾಡಿ ಲಕ್ಷ್ಮಿ ಲಕ್ಷ್ಮಿ ಅಂತ ಕರಿತಾ ಇರುವಾಗ ಲಕ್ಷ್ಮಿನ ಕಿಡ್ನಾಪ್ ಮಾಡಿದವರನ್ನು ನೋಡ್ತಾಳೆ. ಲಕ್ಷ್ಮಿನ ಕಿಡ್ನಾಪ್ ಮಾಡಿ ಕೈಕಾಲನ್ನು ಕಟ್ಟಾಕಿ ಬಾಯಿಗೆ ಪ್ಲಾಸ್ಟರ್ ಹಾಕೋಕ್ಕೆ ರೌಡಿಗಳು ನೋಡ್ತಿರ್ತಾರೆ. ಈಚೆ ಕಾವೇರಿ ಮಗನಿಗೆ ಎಂಗೇಜ್ಮೆಂಟ್ ಮಾಡುವ ಸಂಭ್ರಮದಲ್ಲಿರ್ತಾಳೆ. ಮಗನಿಗೆ ಡ್ರೆಸ್ನ ಚೂಸ್ ಮಾಡಿ ಮಗನಿಗೆ ನನ್ನ ಮೇಲೆ ಅನುಮಾನ ಬಂದಿದೆಯಾ ಅಂತ ಯೋಚನೆ ಮಾಡ್ತಾ ಹಾಗೇನಿಲ್ಲ ಅಂತ ಅನ್ಕೋತಾಳೆ. ಆದರೆ ಕಾವೇರಿಗೆ ಯಾಕೋ ಒಂದು ರೀತಿ ಭಯ ಅನ್ನೋದು ಕಾಡ್ತಿರತ್ತೆ. ಇದರ ಮಧ್ಯದಲ್ಲಿ ಚಿಂಗಾರಿ ಕಾವೇರಿ ಹೇಳಿರೋ ಎಲ್ಲ ಸತ್ಯನೂ ತನ್ನ ಸೇಫ್ಟಿಗೆ ಅಂತ ರೆಕಾರ್ಡ್ ಮಾಡಿಕೊಂಡಿದ್ರು. ಅದನ್ನೆಲ್ಲ ನೋಡಿ ಕೇಳ್ಕೊಂಡಿರ್ತಾನೆ ವೈಷ್ಣವ್. ಆದರೂ ಸಹ ಅಮ್ಮನ ಹತ್ರ ಏನೂ ಗೊತ್ತಿಲ್ಲದವನ ಥರ ಇರ್ತಾನೆ. ಕಾವೇರಿ ಚಿಂಗಾರಿ ಹತ್ರ ವೈಷ್ಣವ್ ಎಂಗೇಜ್ಮೆಂಟ್ ಆಗೋ ತನಕ ಲಕ್ಷ್ಮಿ ಎಲ್ಲೂ ಕಾಣಿಸಬಾರ್ದು ಅಂತ ಹೇಳಿರೋದ್ರಿಂದ ಚಿಂಗಾರಿ ಲಕ್ಷ್ಮಿನ ಕಿಡ್ನಾಪ್ ಮಾಡಿಸಿರ್ತಾಳೆ. ಲಕ್ಷ್ಮಿನ ಕಟ್ಟಾಕಿರೋದನ್ನು ಕೀರ್ತಿ ಶಾಕ್ನಿಂದ ನೋಡುವಾಗ ಅಲ್ಲಿರೋ ಸ್ಟ್ಯಾಂಡು ಕೆಳಗಡೆ ಬೀಳುತ್ತೆ. ಆಗ ಶಬ್ದ ಆಗುತ್ತೆ. ಶಬ್ದ ಕೇಳಿ ಲಕ್ಷ್ಮಿಗೆ ಬಾಯಿಗೆ ಪ್ಲಾಸ್ಟರ್ ಹಾಕ್ತಿದ್ದ ರೌಡಿ ಓಡಿ ಬರ್ತಾನೆ. ಆಗ ಕೀರ್ತಿ ಅಡ್ಡ ನಿಂತ್ಕೋತಾಳೆ. ನಂತರ ಕೋಲಿಂದ ಆ ರೌಡಿಗಳ ತಲೆಗೆ ಸರಿಯಾಗಿ ಬಿಡ್ತಾಳೆ. ಅವರೆಲ್ಲ ನೆಲದಲ್ಲಿ ಬಿದ್ದಿರ್ತಾರೆ. ಆಗ ಕೀರ್ತಿ ಲಕ್ಷ್ಮಿ ಹತ್ರ ಬಂದು ಮೇಕಪ್ ಆಂಟಿ ಮತ್ತು ಸುಬ್ಬಿ ಇಬ್ಬರೂ ಸೇರಿಕೊಂಡು ಮಾತಾಡ್ತಿದ್ರು ಅಂತ ಹೇಳ್ತಾಳೆ. ಹೌದಾ, ಅತ್ತೆ ಹತ್ರ ಸುಬ್ಬಿ ಮಾತಾಡ್ತಿದ್ಲಾ ಅಂತ ಲಕ್ಷ್ಮಿಗೆ ಅನುಮಾನ ಬರುತ್ತೆ. ನಂತರ ಲಕ್ಷ್ಮಿ ಕೈಗೆ ಕಟ್ಟಿರೋ ಬಳ್ಳಿನ ಕೀರ್ತಿ ಬಿಡಿಸ್ತಾಳೆ. ನಂತರ ಕೀರ್ತಿ ತಲೆಗೆ ವೇಷ ಬದಲಾಯಿಸ್ಕೊಂಡಿರೋ ಚಿಂಗಾರಿ ಬಂದು ಹೊಡಿತಾಳೆ. ಅಮ್ಮ ಅಂತ ಕೀರ್ತಿ ಅಲ್ಲೇ ಕೆಳಗೆ ಬೀಳ್ತಾಳೆ. ಆಗ ಕೀರ್ತಿಗೆ ನೋವಾದರೂ ಸಹ ಅವಳ ಹಳೆ ನೆನಪುಗಳು ವಾಪಸ್ ಬರುತ್ತೆ. ಕೀರ್ತಿ ಎಲ್ಲಿ ಹೋದ್ಲು ಅಂತ ಕಾರುಣ್ಯ ಕೀರ್ತಿನ ಹುಡ್ಕೊಂಡು ಅಲ್ಲಿಗೆ ಬರ್ತಾರೆ. ಲಕ್ಷ್ಮಿ ಮತ್ತು ಕೀರ್ತಿನ ಶಾಕ್ನಿಂದ ನೋಡ್ತಾರೆ. ಆಗ ಅಲ್ಲಿಗೆ ವೈಷ್ಣವ್ ಕೂಡ ಬರ್ತಾನೆ. ಹಾಗಿದ್ರೆ ಲಕ್ಷ್ಮಿನ ಕಿಡ್ನಾಪ್ ಮಾಡಿರೋದು ಕಾವೇರಿ ಅನ್ನೋ ಸತ್ಯ ವೈಷ್ಣವ್ಗೆ ಗೊತ್ತಾಗುತ್ತಾ? ವೈಷ್ಣವ್ ಬಂದು ಲಕ್ಷ್ಮಿನ ಕಾಪಾಡಿ ಮನೆಗೆ ಕರ್ಕೊಂಡು ಹೋಗ್ತಾನ ಅಥವಾ ಲಕ್ಷ್ಮಿ ವೈಷ್ಣವ್ ಎಂಗೇಜ್ಮೆಂಟ್ ಆಗೋ ತನಕ ಮನೆಯಲ್ಲೇ ಇರ್ತಾಳ? ಎಂಗೇಜ್ಮೆಂಟ್ ಆಗೋ ತನಕ ಸುಮ್ಮನೆ ಇರಬೇಕು ಅಂತ ಅಂದ್ಕೊಂಡಿದ್ದ ವೈಷ್ಣವ್ ಅದಕ್ಕೂ ಮೊದಲೇ ಅಮ್ಮನ ವಿರುದ್ಧ ಸಿಡಿದೇಳ್ತಾನ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.